ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬೆಳಗಾವಿ ಕಾರ್ಯಕ್ರಮದಲ್ಲಿ ಗದ್ದಲ ಕೋಲಾಹಲ, ಎಎಸ್ಪಿ ಮೇಲೆ ಕೈ ಮಾಡಲು ಮುಂದಾದ ಸಿಎಂ ಸಿದ್ದರಾಮಯ್ಯ, ಯಾರೀ ಎಸ್ಪಿ ಅಂತ ವೇದಿಕೆಯಲ್ಲೇ ಕೆಂಡ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ನಾಪತ್ತೆ, ಯುದ್ಧಕ್ಕೆ ಹೆದರಿ ಸೈನಿಕರಿಂದ ರಾಜೀನಾಮೆ ಪರ್ವ. ಭಾರತದಿಂದ ಶತ್ರು ರಾಷ್ಟ್ರದ ಹದಿನಾರು ಯೂಟ್ಯೂಬ್ ಚಾನೆಲ್ ಬ್ಯಾನ್. ರಾಜನಾಥ್ ಸಿಂಗ್ ಜೊತೆ ಮೋದಿ ಮಹತ್ವದ ಸಭೆ, ಮೂರು ಸೇನಾಪಡೆ ಮುಖ್ಯಸ್ಥರೊಂದಿಗೂ ಚರ್ಚೆ. ಇಡೀ ದಿನ ಪ್ರಧಾನಿ ಮನೆಯಲ್ಲಿ ಮ್ಯಾರಥಾನ್ ಮೀಟಿಂಗ್. ಉಗ್ರರ ದಾಳಿ ಖಂಡಿಸಿ ನಿರ್ಣಯ, ಜಮ್ಮು ಕಾಶ್ಮೀರ ವಿಧಾನಸಭೆಯಲ್ಲಿ ಒಂದು ನಿಮಿಷ ಮೌನಾಚರಣೆ. ಪ್ರವಾಸಿಗರ ಸುರಕ್ಷತೆ ಕಾಪಾಡದಿದ್ದಕ್ಕೆ ಸಿಎಂ ಬೇಸರ. ರೈಲ್ವೆ ಪರೀಕ್ಷೆ ಸಂದರ್ಭದಲ್ಲಿ ಮಂಗಳಸೂತ್ರ ಜನಿವಾರಕ್ಕೆ ಅವಕಾಶ, ಅಧಿಕಾರಿಗಳಿಗೆ ಸೋಮಣ್ಣ ಖಡಕ್ ಸೂಚನೆ. ವಿವಾದದ ಬೆನ್ನಲ್ಲೇ ನಿರ್ಬಂಧ ಆದೇಶ ವಾಪಸ್. ಪಾಕಿಸ್ತಾನದ ವಿರುದ್ಧ ಯುದ್ಧ ಬೇಡ ಅಂತ ಹೇಳಿಕೆ ಕೊಟ್ಟಂತಹ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಬೆಳಗಾವಿಯಲ್ಲಿ ಪ್ರತಿಭಟನೆಯ ಬಿಸಿಯನ್ನ ಎದುರಿಸಿದ್ರು. ಸಿಎಂ ಸಿದ್ದರಾಮಯ್ಯನವರು ಇವತ್ತು ಭಾಷಣವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿದರು. ಆಗ ಬೆಳಗಾವಿಯ ವಿಪೇಡ್ ಮೈದಾನದಲ್ಲಿ ಭಾರಿ ಹೈಡ್ರಾಮಾ ಸೃಷ್ಟಿಯಾಯಿತು. ಸಿಎಂ ಇದ್ದ ವೇದಿಕೆಯಲ್ಲಿ ನುಗ್ಲಿಕ್ಕೆ ಪ್ರತಿಭಟನಾಕಾರರು ಯತ್ನಿಸಿದ್ರು. ಹೀಗಾಗಿ ಕೆಲವೊತ್ತು ಸಿಎಂ ಸಿದ್ದರಾಮಯ್ಯನವರು ಭಾಷಣವನ್ನ ನಿಲ್ಲಿಸಬೇಕಾಯಿತು. ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರು ಪೊಲೀಸರ ವಶಕ್ಕೆ ಪಡೆದರು. ತಕ್ಷಣವೇ ಬಂದು ಮಾಹಿತಿಯನ್ನ ಪಡೆಯಲಿಕ್ಕೆ ಮುಂದಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಅವಾಜನ್ನ ಹಾಕಿದ್ರು.
आता एवढ्या हिंदूवर अत्याचार व्हायले.
ಇನ್ನು ತಮ್ಮ ಮುತ್ತಿಗೆಗೆ ಯತ್ನಿಸಿದ್ದಕ್ಕೆ ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಫುಲ್ ಗರಂ ಆದ್ರು. ಪೊಲೀಸರ ಮೇಲೆ ಸಿಟ್ಟಾದಂತಹ ಸಿಎಂ ಸಿದ್ದರಾಮಯ್ಯನವರು ಯಾರ್ರೀ ಅದು ನೋಡ್ರಿ ಅಂತ ಗುಡುಗಿದ್ರು. ಅವನು ಯಾವನು ಅವನು ಲೇ ಹೇ ಬಾರಯ್ಯ ಇಲ್ಲಿ, ಯಾವನು ಅವನು ಎಸ್ ಪಿ ಏನ್ ಮಾಡ್ತಿದ್ಯಾ ಅಂತ ಗರಂ ಮಾತ್ರ. ಏರು ಧ್ವನಿಯಲ್ಲೇ ಅವಾಜ್ ಹಾಕುತ್ತಾ ಎಎಸ್ಪಿ ಮೇಲೆ ಕೈ ಮಾಡಲು ಮುಂದಾದ್ರು. ವೇದಿಕೆಯಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ಕೂಡ ತೆಗೆದುಕೊಂಡ್ರು.
You should say these are B J P people, we are unnerved. We will not be scared like this.
No no no. ಏ ಏ ಬರ ಇಲ್ಲಿ.
ಬೇಡ ಬೇಡ, ನೀವು ನೀವು ಜೋರಿದ್ದಾನೆ ಕೊಡಬೇಡ್ರಿ. ಭಾರತ್ ಮಾತಾ ಕಿ ಅಂದು ಸಾಕು. ಬಿಜೆಪಿ ಅವ್ರದವರು ಅವ್ರೆಲ್ಲ ಬಂದ.
ಏ ಬರ ಇಲ್ಲಿ. ಯಾವನವನು ಎಸ್ ಪಿ?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್.
ಮತ್ತೊಂದು ಕಡೆ ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರ ಹೈಡ್ರಾಮಾವನ್ನ ಖಂಡಿಸಿ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯ ಬಳಿ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನು ನಡೆಸಿದರು. ಕಪ್ಪು ಬಾವುಟ ಪ್ರದರ್ಶಿಸಿದವರ ಬಂಧನಕ್ಕೆ ಆಗ್ರಹಿಸಿ ಘೋಷಣೆ ಕೂಗುತ್ತಾ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು. ಕೋಮು ಗಲಭೆಯನ್ನ ಮಾಡಿದಂತ ಭ್ರಷ್ಟ ಬಿಜೆಪಿ ಕಾರ್ಯಕರ್ತರಿಗೆ ಬೇಕೇ ಬೇಕು.
ಬಿಜೆಪಿ ಸರ್ಕಾರಕ್ಕೆ,
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮೋದಿ ಹಟೋ, ಮೋದಿ ಹಟೋ, ಮೋದಿ ಹಟೋ.
ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಭಾಷಣದ ಸಂದರ್ಭದಲ್ಲಿ ಕಪ್ಪು ಬಾವುಟ ಪ್ರದರ್ಶಿಸಿದ ಬಿಜೆಪಿ ಕಾರ್ಯಕರ್ತೆಯರ ವಿರುದ್ಧ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬಿಜೆಪಿಯ ಆರು ಕಾರ್ಯಕರ್ತೆಯರ ವಿರುದ್ಧ ಎಫ್ಐಆರ್ ಹಾಕಲಾಗಿದೆ. ಶಿಲ್ಪಾ, ಪವಿತ್ರ, ರೇಷ್ಮಾ, ಮಂಜುಳಾ, ಅನ್ನಪೂರ್ಣ ಸೇರಿದಂತೆ ಆರು ಮಂದಿ ವಿರುದ್ಧ ಕೇಸನ್ನು ಹಾಕಿದ್ದಾರೆ.
ಇನ್ನು ಬಿಜೆಪಿ ಮಹಿಳಾ ಕಾರ್ಯಕರ್ತೆಯರ ವರ್ತನೆಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಫುಲ್ ಗರಂ ಆಗಿದ್ದಾರೆ. ಅಲ್ಲದೆ ಬಿಜೆಪಿ ನಾಯಕರಿಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಮೊದಲ ಬಾರಿ ಈ ರೀತಿಯ ಕೃತ್ಯ ನಡೆದಿದೆ. ಬಿಜೆಪಿಗರು ನಾಲ್ಕು ಜನರನ್ನ ಕಳಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದಾರೆ. ಇದೇ ಪ್ರವೃತ್ತಿ ಮುಂದುವರೆದರೆ ನಿಮ್ಮ ಕಾರ್ಯಕ್ರಮ ನಡೆಯಲ್ಲ ಅಂತ ವಾರ್ನ್ ಮಾಡಿದರು. ಇಡೀ ರಾಜ್ಯದಲ್ಲಿ ನಿಮ್ಮ ಕಾರ್ಯಕ್ರಮ ಮಾಡಲು ಕಾಂಗ್ರೆಸ್ ಬಿಡಲ್ಲ, ಬಿಜೆಪಿ ನಾಯಕರು ನಿಮ್ಮ ಕಾರ್ಯಕರ್ತರಿಗೆ ಹೇಳಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟರು. ನಾವು ಬೀದಿಗೆ ಇಳಿದ್ರೆ ಅವರು ಕಾರ್ಯಕ್ರಮ ಮಾಡ್ತಾರಾ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಪ್ರಶ್ನಿಸಿದರು.
ನಾನ್ ನಾನು ಇವತ್ತು ಎಲ್ಲ ಬಿಜೆಪಿ ಮತ್ತು ವಿರೋಧ ಪಕ್ಷದ ಎಲ್ಲ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ರೀತಿ ಈ ಪ್ರವೃತ್ತಿ ನಿಮ್ದು ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ನಿಮ್ಮ ಒಂದು ಸಭೆನೂ ಮಾಡಕ್ ಬಿಡಲ್ಲ. ಇದು ಕಾಂಗ್ರೆಸ್ ಪಕ್ಷದ ಒಂದು ಪ್ರತಿಜ್ಞೆ, ಇವತ್ತು ತಿಳ್ಕೊಳ್ಳಿ. No point of time will not allow a single program of the opposition party to be done in Karnataka with this attitude.
ಓ, ಇಂಥ ಸಾವಿರಾರು ಬರ್ಲಿ ಹೋಗ್ರಿ, ಇಂಥ ಇಂಥ ಕಪ್ಪು ಬಾವುಟ, ಇಂಥ ಕಪ್ಪು ಬಾವುಟ, ಇಂಥ ಇದು ಸಿ ಎಂ ಅವ್ರು ಎಷ್ಟ್ ನೋಡಿದಾರೆ, ನಾವ್ ಎಷ್ಟ್ ನೋಡಿದೀವಿ.
ಅಲ್ಲ, ಪೊಲೀಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು.
ಅವ್ರಿಗೆ ಎಷ್ಟು ಕಾರ್ಯಕರ್ತರು ಇದಾರೋ ಅಷ್ಟೇ ಕಾರ್ಯಕರ್ತರ ಪಡೆ ಕಾಂಗ್ರೆಸ್ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಅಭಿಮಾನಿ ಬಳಗ ಕೂಡ ಇದೆ. ಅವ್ರು ಈ ರೀತಿ ಮಾಡಿದಾರೆ, ನಮಗೂ ಕೂಡ ಮಾಡ್ಲಿಕ್ಕೆ ಮುಯಿಗೆ ಮುಯಿ ಎಲ್ಲರಿಗೂ ಇದ್ದೇ ಇದೆ. ಅಂದ್ರೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮಕ್ಕೆ ಈ ರೀತಿ ಬಂದು ಅವ್ರು ಮಾಡಿದಾರೆ. ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ನುಗ್ಲಿಕ್ಕೆ ಆಗೋದಿಲ್ಲ, ನಮಗೂ ಶಕ್ತಿ ಇದೆ.
ಇನ್ನು ಪಹಲ್ಗಾಮ್ ಉಗ್ರರ ದಾಳಿ ವಿಚಾರದಲ್ಲಿ ರಾಜಕೀಯ ಮಾಡಬಾರದು ಅಂತ ಸಚಿವ ಕೆ ಎಚ್ ಮುನಿಯಪ್ಪ ತಿಳಿಸಿದ್ದಾರೆ. ಯುದ್ಧ ಬೇಡ ಅಂತ ಹೇಳಿಕೆಗೆ ಸಿಎಂ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಇದರಲ್ಲಿ ರಾಜಕೀಯ ಮಾಡದಂತೆ ಮನವಿ ಮಾಡಿದ್ದಾರೆ. ಪಾಕ್ ಸಿಂಧೂ ನದಿ ನೀರು ನಿಲ್ಲನ್ನ ನಿಲ್ಲಿಸಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನಿಸಿರುವಂತಹ ಸಂತೋಷ್ ಲಾಡ್ ಅವರು ಈಗ ಉಗ್ರರ ಮನೆಗಳನ್ನ ಧ್ವಂಸ ಮಾಡ್ತಿದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ಆದ್ರೆ ಉಗ್ರರ ಮನೆಗಳು ಮೊದಲೇ ಇದ್ದದ್ದು ನಿಮಗೆ ಗೊತ್ತಿರಲಿಲ್ವೇ ಅಂತ ಕೇಂದ್ರದ ಕಾಲೆಳೆದಿದ್ದಾರೆ.
ಅದಕ್ಕೆ ರಾಜಕೀಯ ಬೆಳೆಸ್ತಾರೆ. ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಾವಿದ್ದೇವೆ, ಕಷ್ಟ ಕಾಲದಲ್ಲಿ ಸರ್ಕಾರ ದೇಶ ಮುಖ್ಯ, ದೇಶದ ಹಿತಕ್ಕಾಗಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳಿದಾಗ ಅದು ಅದು ರಾಜಕೀಯ ಬೆಳೆಸಬಾರದು. ಗಂಭೀರವಾದ ಪರಿಸ್ಥಿತಿಗಳಲ್ಲಿ ರಾಜಕಾರಣ ಮಾಡಬಾರದು, ಅದು ಯಾವುದೇ ಪಕ್ಷ ಆಗಲಿ.
ಎಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರಿಗೆ ಹೋಗಿ ನೀವು ಹೋಗಿ ಒಂದು ಪ್ರೆಸ್ ಮೀಟ್ ಮಾಡ್ಲಾರಂಗ ಬಿಹಾರಿಗೆ ಹೋಗಿ ಎಲೆಕ್ಷನ್ ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆ ನೀವು ಭಾಷಣ ಮಾಡ್ತಾ ಇದ್ರಲ್ಲ, ಆ ವಿಷಯಕ್ಕೆ ಮಾತ್ರ ಈ ದೇಶದ ಯಾವುದೇ ಒಬ್ಬ ನಾಗರಿಕ ಇದನ್ನ ಅವ್ರನ್ನ ಕ್ಷಮಿಸಬಾರ್ದು. ಇಡೀ ದೇಶ ನೋಡ್ತಾ ಇದೆ. ಇವತ್ತೆಲ್ಲಾ ರೀಸನ್ಸ್ಗಳು ಬರ್ತಾ ಇದಾವೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಕಂಟ್ರೋಲ್ ಯಾರ್ದು, ಅಲ್ಲಿರ್ತಕ್ಕಂಥ ಮಿಲಿಟರಿ ಕಂಟ್ರೋಲ್ ಯಾರ್ದು, ಇದನ್ನ ಮುಚ್ಕೊಳ್ಳುವಂತ ಏನು ಅವಶ್ಯಕತೆ ಇಲ್ಲ. ತಪ್ಪಾಗಿದೆ ತಪ್ಪಾಗಿದೆ.
ಇನ್ನು ಉಗ್ರರು ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಧರ್ಮವನ್ನ ಕೇಳುತ್ತಾ ಕೂತಿರೋದಿಲ್ಲ ಅನ್ನುವ ಸಚಿವ ತಿಮ್ಮಾಪುರ ಅವರ ಹೇಳಿಕೆಗೆ ಬಿಜೆಪಿ ನಾಯಕರು ತಿರುಗೇಟನ್ನ ಕೊಟ್ಟಿದ್ದಾರೆ. ಯುದ್ಧ ಬೇಡ ಅಂತ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ ಮೇಲೆ ಸಚಿವರು ಹೇಳೋದ್ರಲ್ಲಿ ವಿಶೇಷತೆ ಏನೂ ಇಲ್ಲ ಅಂತ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ ವಿಜಯೇಂದ್ರ ತಿರುಗೇಟನ್ನ ಕೊಟ್ಟರು. ಇನ್ನೊಂದ ಮತ್ತೊಂದು ಕಡೆ ಯುದ್ಧದ ಕಾರ್ಮೋಡ ಇದೆ, ಸಿದ್ದರಾಮಯ್ಯನವರನ್ನ ಅಂಬಾಸಿಡರ್ ಆಗಿ ಪಾಕಿಸ್ತಾನಕ್ಕೆ ಕಳಿಸುವಂತೆ ಆರ್ ಅಶೋಕ್ ಅವರು ಲೇವಡಿ ಮಾಡಿದರು. ಇನ್ನು ಕಾಂಗ್ರೆಸ್ ಸತ್ಯವನ್ನ ಒಪ್ತಾ ಇಲ್ಲ ಅಂತ ಸಂಸದ ತೇಜಸ್ವಿ ಸೂರ್ಯ ಕಿಡಿಕಾರಿದ್ರು.
ಇಡೀ ದೇಶ ಒಟ್ಟಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಟ್ಟಾಗಿ ನಿಂತಾಗ ಈ ರೀತಿಯ ಅವಿವೇಕತನದ ಹೇಳಿಕೆಯನ್ನ ಬಿಟ್ಟು ದೇಶದ ಪರವಾಗಿ ನಿಲ್ಲಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗ್ರಹ ಮಾಡ್ತೇನೆ, ತಿಮ್ಮಾಪುರಗೂ ಕೂಡ ನಾನು ಆಗ್ರಹವನ್ನ ಮಾಡ್ತೇನೆ.
ಒಬ್ಬ ಮಂತ್ರಿಯಾಗಿ ತಿಮ್ಮಾಪುರೆ ಕ್ಷಣಕ್ಕೊಂದು ಉಸಿರುಳ್ಳಿ ತರ ಕ್ಷಣಕ್ಕೊಂದು ಮಾತುಗಳನ್ನ ಆಡ್ತಾ ಇದ್ದಾರೆ. ಮೊನ್ನೆ ಹೇಳಿದ್ರು, ಯಾರನ್ನ ಅಷ್ಟು ಬ್ಯುಸಿ ಆಗಿರ್ತಾರಂತೆ, ಯಾರು ಟೆರರಿಸ್ಟ್ಗಳು ಬಹಳ ಬ್ಯುಸಿ ಆಗಿರ್ತಾರಂತೆ, ಅರ್ಜೆಂಟ್ ಅರ್ಜೆಂಟ್ ಆಗಿ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತೆ ಅವರು. ಅಂತದ್ರಲ್ಲಿ ಧರ್ಮನ್ ಕೇಳ್ತಾರಾ ಅಂತ. ಏನಪ್ಪಾ ತಿಮ್ಮಾಪುರ, ನೀನ್ ಹೋಗಿ ನಾನು ಅಲ್ಲಿ ಇಂಟರ್ವ್ಯೂ ಮಾಡಿದ್ದೆ ಅವ್ರನ್ನ, ಇಡೀ ಅಲ್ಲಿ ಹೋಗಿದ್ದಂತವ್ರು ಯಾರ್ಯಾರು ಕೇಳಿದಾರೆ ಅವರೆಲ್ಲರೂ ಹೇಳಿದ್ದಾರೆ, ಅದೆಲ್ಲ ಮಾಧ್ಯಮದಲ್ಲಿ ಬಂದಿದೆ. ಧರ್ಮದ ಆಧಾರದಲ್ಲಿ ಇಲ್ಲ ಅಂತ ಇವ್ರಿಗೆ ನೋಡಿ, ವೋಟ್ ಅಷ್ಟೇ, ದೇಶ ಮುಖ್ಯ ಅಲ್ಲ ಇವ್ರಿಗೆ, ವೋಟ್ ಮುಖ್ಯ.
ಅಲ್ಲಿದ್ದಂಥ ಪ್ರವಾಸಿಗರಲ್ಲಿ ಹಿಂದೂಗಳು ಯಾರು ಅನ್ನೋದನ್ನ ಟಾರ್ಗೆಟ್ ಮಾಡಿ ಅವರು ಹಿಂದೂ ಅನ್ನೋ ಕಾರಣಕ್ಕೆ ಮಾತ್ರ ಅವರನ್ನ ಕೊಂದಿರುವಂಥದ್ದು. ಈ ಸತ್ಯವನ್ನ ಒಪ್ಕೊಳ್ಳದಲೇ ಇರುವಂತಹ ಒಂದು ವರ್ಗ ಈ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಇವತ್ತೂ ಕೂಡ ಇದೆ. ಅಸಾದುದ್ದೀನ್ ಓವೈಸಿ ಒಪ್ಪಿದ್ದಾರೆ, ಕಾಂಗ್ರೆಸ್ನವರು ಒಪ್ಪಕ್ ತಯಾರಿಲ್ಲ. ಇನ್ನು ಎಂತ ದೈನೇಸಿ ದರಿದ್ರ ಸ್ಥಿತಿಗೆ ಕಾಂಗ್ರೆಸ್ ಪಾರ್ಟಿ ಇವತ್ತು ಈ ದೇಶದಲ್ಲಿ ಇಳಿದಿದೆ ಅನ್ನೋದು ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ.
ಇನ್ನು ಪಹಲ್ಗಾಮ್ ಪ್ರತೀಕಾರದ ಆರಂಭದಲ್ಲಿ ಪಾಕಿಸ್ತಾನ ಕಂಗಾಲಾಗಿದೆ. ಭಾರತದ ಶಕ್ತಿಯನ್ನ ಕಂಡು ಪಾಕಿಸ್ತಾನಿಗಳು ಬೆಚ್ಚಿ ಬಿದ್ದಿದ್ದಾರೆ. ಭಾರತದ ದಾಳಿಯ ಭೀತಿಯಲ್ಲಿರುವಂತಹ ಪಾಕಿಸ್ತಾನ ಗಡಿಯಲ್ಲಿ ಸೈನಿಕರನ್ನ ಹೆಚ್ಚಿಸಿದೆ. ಕಿತಾಪತಿ ಪಾಕಿಸ್ತಾನಕ್ಕೆ ಟರ್ಕಿ, ಚೀನಾ ಕೂಡ ಸಾಥನ್ನ ಕೊಟ್ಟಿದೆ. ಮತ್ತೊಂದು ಕಡೆ ಶತ್ರು ರಾಷ್ಟ್ರದ ಮೇಲೆ ಭಾರತ ಮೇಲಿಂದ ಮೇಲೆ ಶಾಕ್ ಕೊಡ್ತಾ ಇದೆ.
भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ಕೇಳಿದ್ರಲ್ಲ ವೀಕ್ಷಕರೇ, ಪಾಕ್ ಮಾಜಿ ಸಚಿವ ಬಿಲಾವಲ್ ಭುಟ್ಟೋ ಎಚ್ಚರಿಕೆಯ ಮಾತು.
जो गौरी गौरी, शहीन, गजनवी, ये चौकों में सजाने के लिए नहीं हमने रखे हुए, ये हमने हिंदुस्तान के लिए रखे हैं। बाबा, ये जो एक सौ तीस एटॉमिक हमारे पास वेपन है, वो हमने सिर्फ मॉडल बनाने के लिए नहीं रखे हुए।
ಹಾಲಿ ಮಂತ್ರಿ ಹನೀಫ್ ಅಬ್ಬಾಸಿ ದಿಮಾಕಿನ ಹೇಳಿಕೆ.
ಸಿಂಧೂ ನದಿ ನೀರು ಹರಿಯದಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ ಅಂದಿದ್ದ ಒಬ್ಬ, ನಮ್ಮಲ್ಲಿ ನೂರ ಮೂವತ್ತು ಪರಮಾಣು ಬಾಂಬ್ಗಳಿವೆ ಅಂತ ನ್ಯೂಕ್ಲಿಯರ್ ಬಾಂಬ್ ಬೆದರಿಕೆ ಹಾಕಿದ್ದ ಮತ್ತೊಬ್ಬ. ಆದ್ರೆ ಈಗ ಕಹಾನಿ ಮೇ ನಯಾ ಟ್ವಿಸ್ಟ್ ಎಂಬಂತೆ ಭಾರತದ ವಿರುದ್ಧದ ಪಾಕ್ ನಾಯಕರು ಯುದ್ಧಕ್ಕೆ ಕಾಲ್ ಕರೆದು ನಿಂತಿದ್ರೆ ಸೇನೆ ಮಾತ್ರ ಗಡಗಡ ಅಂತ ನಡುಗುತ್ತಿದೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸೀಂ ಮುನೀರ್ ನಾಪತ್ತೆ. ಯುದ್ಧಕ್ಕೆ ಹೆದರಿ ಪಾಕ್ ಸೈನಿಕರಿಂದ ರಾಜೀನಾಮೆ ಪರ್ವ. ವೀಕ್ಷಕರೇ, ಈ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ನಾಪತ್ತೆ ಆಗಿದ್ದು ಎಲ್ಲಿದ್ಯಪ್ಪ ಅಂತ ಹುಡುಕುವಂತಾಗಿದೆ. ಯಾರ ಕೈಗೂ ಸಿಗ್ತಿಲ್ಲ, ಹೇಳಿಕೆ ಕೂಡ ಕೊಡ್ತಿಲ್ಲ. ಇತ್ತ ಯುದ್ಧಕ್ಕೆ ಹೆದರಿ ಪಾಕ್ನ ಸೈನಿಕರು ರಾಜೀನಾಮೆಯ ಪರ್ವವನ್ನ ಶುರು ಮಾಡಿದ್ದಾರೆ. ರಾಜೀನಾಮೆ ನೀಡದಂತೆ ಆದೇಶಿಸಿರುವ ಪಾಕ್ ರಕ್ಷಣಾ ಇಲಾಖೆ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದೆ. ಭಾರತೀಯರ ಪ್ರತೀಕಾರದ ಕೂಗಿಗೆ ಪಾಕ್ ಪತರುಗುಟ್ಟು ಹೋಗಿದೆ. ಗಡಿಯಲ್ಲಿ ಸೈನಿಕರನ್ನ ಹೆಚ್ಚಿಸಿದ ಪಾಕಿಸ್ತಾನ. ಸೇನಾ ವಾಹನ ದೌಡು, ಯುದ್ಧ ಟ್ಯಾಂಕರ್ ಶಿಫ್ಟ್. ಇನ್ನು ಪಹಲ್ಗಾಮ್ ಪ್ರತೀಕಾರದ ಶಪಥಕ್ಕೆ ಪಾಕಿಸ್ತಾನ ವಿಲವಿಲ ಅಂತಿದೆ. ಕೆರಳಿ ನಿಂತಿರುವ ಭಾರತವನ್ನ ಕಂಡು ಕಂಗಾಲಾಗಿದೆ. ಗಡಿಯತ್ತ ಸೇನಾ ಸೇನಾ ವಾಹನ, ಯುದ್ಧ ಟ್ಯಾಂಕರ್ ರವಾನಿಸಿದೆ. ಬಲೂಚಿಸ್ತಾನದ ಗಡಿಯಲ್ಲಿದ್ದ ಪಾಕ್ ಸೈನಿಕರನ್ನ ಭಾರತದ ಗಡಿಗೆ ಶಿಫ್ಟ್ ಮಾಡಲಾಗಿದೆ. ಕ್ಷಣ ಕ್ಷಣಕ್ಕೂ ಸೈನಿಕರನ್ನ ಹೆಚ್ಚಿಸುತ್ತಿದೆ. ಭಾರತದ ದಾಳಿ ಭೀತಿಯ ಒಡ್ಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ ಚೀನಾ, ಟರ್ಕಿ ನೆರವು ಸಿಕ್ಕಿದೆ. ಇಸ್ಲಾಮಾಬಾದ್ಗೆ ಆರು ಜೆಟ್ ಕಳಿಸಿ ಮಿಲಿಟರಿ ನೆರವು ನೀಡುವ ಭರವಸೆ ನೀಡಿದೆ. ಪಹಲ್ಗಾಮ್ ಪ್ರತೀಕಾರ, ಪಾಕ್ಗೆ ಭಾರತ ಮತ್ತೆ ಶಾಕ್. ಪಾಕಿಸ್ತಾನದ ಹದಿನಾರು ಯೂಟ್ಯೂಬ್ ಚಾನೆಲ್ಗಳು ಬ್ಯಾನ್. ಹೌದು ವೀಕ್ಷಕರೇ, ಪಾಕಿಸ್ತಾನದ ಹದಿನಾರು ಯೂಟ್ಯೂಬ್ ಚಾನೆಲ್ಗಳನ್ನ ಬ್ಯಾನ್ ಮಾಡಿ ಕೇಂದ್ರ ಗೃಹ ಸಚಿವಾಲಯ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಸುಳ್ಳು ಮಾಹಿತಿ ಪ್ರಸಾರ ಹಿನ್ನೆಲೆಯಲ್ಲಿ ಶೋಯಬ್ ಅಖ್ತರ್, ಅರ್ಜು ಕಜ್ಮಿ ಸೇರಿದಂತೆ ಹದಿನಾರು ಚಾನೆಲ್ ನಿಷೇಧ ಮಾಡಲಾಗಿದೆ. ಭಾರತ ಬಿಟ್ಟು ತೆರಳದ ಪಾಕಿಸ್ತಾನಿಗಳಿಗೆ ಮರ್ಮಾಘಾತ.
ಮೂರು ವರ್ಷ ಜೈಲು ಶಿಕ್ಷೆ, ಮೂರು ಲಕ್ಷ ರೂಪಾಯಿ ದಂಡ ಫಿಕ್ಸಾ. ವೀಕ್ಷಕರೇ, ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಪಾಕಿಸ್ತಾನಿಗಳಿಗೆ ಗೇಟ್ ಪಾಸ್ ನೀಡಿರುವ ಭಾರತ ಎಲ್ಲ ರೀತಿಯ ವೀಸಾ ರದ್ದು ಮಾಡಿದೆ. ಭಾರತ ಬಿಟ್ಟು ತೆರಳುವಂತೆ ಕೇಂದ್ರ ಸರ್ಕಾರ ಸೂಚಿಸಿದೆ. ಮೆಡಿಕಲ್ ವೀಸಾ ಬಿಟ್ಟು ಎಲ್ಲರ ಡೆಡ್ಲೈನ್ ಈಗಾಗಲೇ ಮುಗಿದಿದೆ. ಡೆಡ್ಲೈನ್ ಮುಗಿದು ಭಾರತದಲ್ಲಿ ಉಳಿದವರಿಗೆ ಶಿಕ್ಷೆ ನೀಡಲು ಚಿಂತಿಸಲಾಗಿದೆ. ಮತ್ತೊಂದು ಕಡೆ ಗಡಿಯಲ್ಲಿ ಪದೇ ಪದೇ ಪಾಪಿ ಪಾಕಿಸ್ತಾನ ಕಿತಾಪತಿ ಮಾಡ್ತಿದೆ. ಕುಪ್ವಾರ, ಪೂಂಚ್ ಜಿಲ್ಲೆಯ ಎಲ್ಒಸಿ ಗಡಿಯಲ್ಲಿ ಎರಡು ದೇಶಗಳ ನಡುವೆ ಉದ್ವಿಗ್ನ ಪರಿಸ್ಥಿತಿ ಇದ್ರೂ ಫೈರಿಂಗ್ ನಡೆದಿದೆ. ಪಾಕಿಸ್ತಾನಕ್ಕೆ ದಿಟ್ಟ ಉತ್ತರ ನೀಡಿದ ಭಾರತೀಯ ಸೇನೆ ಪಾಕ್ ಸೇನಾ ಶಿಬಿರದ ಮೇಲೆ ಗುಂಡಿನ ದಾಳಿ ನಡೆಸಿದೆ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದ ಬಂಡೀಪೋರಾ, ಪುಲ್ವಾಮಾ, ಶೋಪಿಯಾನಾದಲ್ಲಿ ಉಗ್ರರಿಗೆ ನೆರವು ನೀಡಿದ್ದ ಮೂವರ ಮನೆಗಳನ್ನ ಮತ್ತೆ ಉಡೀಸ್ ಮಾಡಲಾಗಿದೆ. ಒಂದಿನಾದ ಭಯೋತ್ಪಾದಕ ಅದ್ನಾನ್ ಶಫಿ ಮನೆ ನೆಲಸಮವಾಗಿದೆ. ಪುಲ್ವಾಮಾದಲ್ಲಿ ಅಮೀರ್ ನಜೀರ್ ಎಂಬುವನ ಮನೆ ಕೂಡ ಉಡೀಸ್ ಮಾಡಲಾಗಿದೆ. ಬಂಡೀಪೋರದಲ್ಲಿ ಉಗ್ರ ಜಲೀಲ್ ನಿವಾಸ ಕೆಡವಲಾಗಿದೆ. ಜಮ್ಮು ಕಾಶ್ಮೀರದ ಬರೋಬ್ಬರಿ ಹದಿಮೂರಕ್ಕೂ ಹೆಚ್ಚು ಕಡೆ ಉಗ್ರರ ನೆಲೆ ಗುರಿಯಾಗಿಸಿ ಪೊಲೀಸ್ ದಾಳಿ ನಡೆಸಲಾಗಿದೆ. Vinay, news desk, Ashwavega news. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Bharat Pak ಕದನಕ್ಕೆ ಸಿದ್ಧವಾಗಿದ್ಯಾ ಅಂತಿಮ ವೇದಿಕೆ? ರಣರಂಗದಲ್ಲಿ ಭಾರತದ ಪರ ಯಾರು, ಪಾಕ್ ಪರ ಯಾರು? ಭಾರತವನ್ನ ಎದುರಿಸುವ ತಾಕತ್ತು ನಿಜಕ್ಕೂ ಪಾಕಿಗಿದೆಯಾ? ಎರಡು ಅಣ್ವಸ್ತ್ರ ಶಕ್ತಿಗಳ ಕದನ ವಿನಾಶಕ್ಕೆ ಮುನ್ನುಡಿಯ? ನ್ಯೂಕ್ಲಿಯರ್ ವಾರ್ ಫಿಕ್ಸ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. Welcome back. ಇನ್ನು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಸಂಬಂಧ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಮಹತ್ವದ ಸಭೆಯನ್ನು ನಡೆಸಿದರು. ದೆಹಲಿಯ ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಉಭಯ ನಾಯಕರು ಚರ್ಚೆಯನ್ನು ನಡೆಸಿದರು. ಉಗ್ರರ ದಾಳಿ ಕುರಿತು ಮೋದಿಗೆ ರಾಜನಾಥ್ ಸಿಂಗ್ ಅವರು ಇಂಚಿಂಚು ಮಾಹಿತಿಯನ್ನು ಕೊಟ್ಟರು. ಇದರ ಜೊತೆಗೆ ಸಿಡಿಎಸ್ ನೀಡಿದಂತಹ ಮಾಹಿತಿಯನ್ನ, ಗಡಿಯಲ್ಲಿನ ಭದ್ರತೆಯ ಬಗ್ಗೆ ಸಂಪೂರ್ಣವಾದ ವಿವರಣೆ ಕೊಟ್ಟರು. ಅದಾದ ನಂತರ ಸೇನಾ ಕಾರ್ಯಾಚರಣೆಯ ಬಗ್ಗೆಯೂ ಕೂಡ ನಮೋಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ರಕ್ಷಣಾ ಸಚಿವರು. ಇನ್ನು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರ ಲೆಫ್ಟಿನೆಂಟ್ ಗವರ್ನರ್ ಸಿನ್ಹಾ ವಿಧಾನಸಭಾ ವಿಶೇಷ ಅಧಿವೇಶನ ನಡೆಸಿದರು. ವಿಶೇಷ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಎದ್ದು ನಿಂತು ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡುವ ಮೂಲಕ ಉಗ್ರರ ದಾಳಿಯಲ್ಲಿ ಸಾವನ್ನಪ್ಪಿದವರಿಗೆ ಸಂತಾಪವನ್ನು ಸೂಚಿಸಿದರು. ಬಳಿಕ ಸಿಎಂ ಒಮರ್ ಅಬ್ದುಲ್ಲಾ ಮಾತನಾಡಿದರು. ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳ ನಂತರ ಬೈಸರನ್ನಲ್ಲಿ ಉಗ್ರರ ದಾಳಿ ನಡೆದಿದೆ. ಮೃತರ ಕುಟುಂಬವನ್ನ ಹೇಗೆ ಸಂತೈಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ರವಾಸಿಗರನ್ನ ಸುರಕ್ಷಿತವಾಗಿ ಕಳುಹಿಸುವ ನಮ್ಮ ಕರ್ತವ್ಯ ಆಗಿತ್ತು, ಆದರೆ ಅವರನ್ನ ಸುರಕ್ಷಿತವಾಗಿ ಕಳುಹಿಸಲು ಸಾಧ್ಯವಾಗಲಿಲ್ಲ ಅಂತ ಬೇಸರವನ್ನು ಹೊರಹಾಕಿದರು. ಇದರ ಜೊತೆಗೆ ಉಗ್ರರ ದಾಳಿಯನ್ನ ಖಂಡಿಸುವ ನಿರ್ಣಯ ಅಂಗೀ ಅಂಗೀಕಾರ ಮಾಡೋದರ ಜೊತೆಗೆ ವಿಧಾನಸಭೆ ಕಲಾಪ ಅನಿರ್ದಿಷ್ಟಾವಧಿಗೆ ಮುಂದೂಡಲಾಯಿತು.
के दक्षिण, पूरब से लेके पश्चिम, कहां अरुणाचल, कहां गुजरात, कहां jammu कश्मीर, कहां केरला, और बीच की सारी रियासतें, पूरा मुल्क इस हमले के लपेट में आया है। ये सही है स्पीकर साहब, ये पहला हमला नहीं था। हमने कई हमले होते हुए देखे। हमने अमरनाथ यात्रा के कैंप पे हमले होते हुए देखे, हमने डोडा के मुख्तलिफ गांवों पे हमले होते हुए देखे, हमने कश्मीरी पंडितों के बस्तियों पे हमले होते हुए देखे, हमने सरदारों के बस्तियों पे हमले होते हुए देखे। लेकिन एक बीच का ऐसा वक्त आया था, ये बैसरन का हमला इक्कीस साल के बाद इतना बड़ा हमला हुआ है सिविलियन। हमें लग रहा था कि ये हमले जो है।
ಪಹಲ್ಗಾಮ್ನಲ್ಲಿ ಮತಾಂಧ ಉಗ್ರರ ದಾಳಿಯನ್ನ ಇಡೀ ವಿಶ್ವವೇ ಖಂಡಿಸ್ತಾ ಇದೆ. ಅದೇ ರೀತಿಯಾಗಿ ಈ ದಾಳಿಯನ್ನ ಖಂಡಿಸಿ ದೆಹಲಿಯ ಪಾಕ್ ರಾಯಭಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಯಿತು. ಯುವ ಕಾಂಗ್ರೆಸ್ ಕಾರ್ಯಕರ್ತೆಯರು ಪೊಲೀಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪೊಲೀಸರು ಅವರನ್ನು ವಶಕ್ಕೆ ಪಡೆದುಕೊಂಡರು. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿ ಖಂಡಿಸಿ ಅಮೆರಿಕ ಜೊತೆಗೆ ಇಂಗ್ಲೆಂಡ್ನಲ್ಲೂ ಕೂಡ ಭಾರತೀಯರು ಪ್ರತಿಭಟನೆಯನ್ನು ನಡೆಸಿದರು. ಅಮೆರಿಕ ರಾಜಧಾನಿ ವಾಷಿಂಗ್ಟನ್ನಲ್ಲಿ ಪಾಕ್ ರಾಯಭಾರಿ ಕಚೇರಿಯ ಎದುರು ಪ್ರೊಟೆಸ್ಟ್ ಅನ್ನು ಮಾಡಲಾಯಿತು. ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
Les associations indiennes qui sont là présentes autour de
Basically जिस तरह हम देख रहे हैं कि पाकिस्तान हमारे हिंदुस्तान में हमेशा टेररिज्म बढ़ा रहा है। ऑलरेडी हम लोग देख चुके हैं कि कितनी दफ़ा उनका पुलवामा अटैक हुआ है, uh, हमारे ताज पे अटैक हुआ, मुंबई अटैक कितनी दफ़ा उन्होंने कर चुके हैं। तो अभी जो रिसेंटली अटैक किया गया पहलगाम पे, उसके अगेंस्ट हम प्रोटेस्ट के लिए इकट्ठे हुए हैं। यहाँ पे पूरे इंडियन डायस्पोरा जो फ्रांस में रह रहे हैं वो इकट्ठे हुए हैं। खूबसूरती ये है कि हम uh, किसी भी रिलीजन, किसी भी हम लोग पॉलिटिकल पार्टी को रिप्रेजेंट नहीं कर रहे, हम इंडिया को रिप्रेजेंट कर रहे हैं।
ಇನ್ನು ಉಗ್ರರ ದಾಳಿಯನ್ನು ಸಂಸದ ಅಸಾದುದ್ದೀನ್ ಓವೈಸಿ ಕೂಡ ಖಂಡಿಸಿದ್ದಾರೆ. ವ್ಯಕ್ತಿಯ ಧರ್ಮ ಕೇಳಿ ಗುಂಡು ಹಾರಿಸಿರೋದು ತಪ್ಪು ಅಂತ ಅವರು ಹೇಳಿದ್ದಾರೆ. ಜೊತೆಗೆ ಮುಗ್ಧ ಜನರನ್ನ ಕೊಂದ್ರೆ ಸುಮ್ಮನೆ ಬಿಡುವುದಿಲ್ಲ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾರತೀಯ ನೆಲದ ಮೇಲಿನ ದಾಳಿಗೆ ಉತ್ತರವನ್ನು ಕೊಡ್ತೀವಿ, ಪಹಲ್ಗಾಮ್ ದಾಳಿಗೆ ಭಾರತ ಸರ್ಕಾರ ಪ್ರತೀಕಾರ ತೀರಿಸಿಕೊಳ್ಳಲಿದೆ ಅಂತ ಪಾಕ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
तो अब गवर्नमेंट क्या एक्शन लेगी वो गवर्नमेंट के ऊपर है, गवर्नमेंट वो तय करेगी, हम तो नहीं बोल सकते। मगर इनके खिलाफ तो हम, ये हमारा मानना ये है कि ऐसे टेररिज्म को रोकने की ज़रूरत है और सख्त कार्रवाई करने की ज़रूरत है, क्योंकि कोई भी आपको तो पहले किसी को जान लेने का इख्तियार नहीं है। दूसरा, आप हमारे वतन में आकर आप जो इनोसेंट टूरिस्ट हैं उनका समुदाय पूछकर, उनका रिलीजन पूछकर उनको गोली मारना, ये बदतरीन हरकत है ये। और पाकिस्तान इन चीज़ों को रोकना ज़रूरी है। पाकिस्तान ये समझना ज़रूरी है कि आप किस देश के खिलाफ ये कार्रवाई कर रहे हैं। उनका जो एनुअल बजट है, हमारे मिनिस्ट्री ऑफ डिफेंस का बजट उससे बढ़ के है। और वो लोग जो है भारत से उनका टाइम आधा घंटा पीछे है, उन्होंने आधा घंटा पीछे नहीं है, उन्होंने तीस साल पीछे है भारत से। और वहाँ के जो पॉलिटिशियन जो ये ये क्या बोलते बड़बड़ बड़बड़ापन बोलते ना, ये बकबक कर रहे हैं ना, मत करो ऐसा आप आप ये ये ठीक नहीं है। आपके घर में आप इन शैतानों को पाल रहे हैं। आपके पास बलूचिस्तान का मसला है, आपका T T P T T P का मसला है, आप उसको देखो। आप आप क्या बना सकते हैं वहां पे? दवाएं नहीं बना सकते, मलेरिया की दवा नहीं बना सकते तुम, क्या बात कर रहे हैं आप? तो ये इस तरह के जो बातें कर रहे हैं ये ठीक नहीं है। तो।
ಮತ್ತೊಂದು ಕಡೆ ಎನ್ಐಎ ಅಧಿಕಾರಿಗಳಿಂದ ಉಗ್ರ ದಾಳಿಯ ತನಿಖೆ ಕೂಡ ಚುರುಕುಗೊಂಡಿದೆ. ಬೆಂಗಳೂರಿಗೆ ಎಂಟ್ರಿ ಕೊಟ್ಟಂತಹ ತಂಡ ಫೈರಿಂಗ್ನಲ್ಲಿ ಸಾವನ್ನಪ್ಪಿದ ಕನ್ನಡಿಗ ಭರತ್ ಭೂಷಣ್ ಪತ್ನಿ ವಿಚಾರಣೆ ನಡೆಸಿದೆ. ಮತ್ತಿಕೆರೆಯ ಸುಂದರ್ ನಗರದಲ್ಲಿರುವಂತಹ ಭರತ್ ನಿವಾಸದಲ್ಲಿ ನಾಲ್ವರು ಎನ್ಐಎ ಅಧಿಕಾರಿಗಳು ಟೀಮ್ ಎಂಟು ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಮಾಹಿತಿಯನ್ನು ಕಲೆ ಹಾಕಿದೆ. ಶಂಕಿತ ಉಗ್ರ ಭಾವಚಿತ್ರ ತೋರಿಸಿ ವಿವರ ಕಲೆ ಹಾಕಲಾಗಿದೆ. ಇತ್ತ ಭರತ್ ಮನೆಗೆ ಕಂದಾಯ ಇನ್ಸ್ಪೆಕ್ಟರ್ ಪ್ರದೀಪ್ ಕೂಡ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಂಡರು. ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಸಂಬಂಧ account details, Aadhaar card, PAN card, death certificate ಸೇರಿದಂತೆ ಹಲವು ದಾಖಲೆಗಳನ್ನು ಕಲೆಕ್ಟ್ ಮಾಡಿದರು. ದಾಖಲಾತಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ ಬಳಿಕ ಹತ್ತು ಲಕ್ಷ ರೂಪಾಯಿ ಪರಿಹಾರದ ಹಣ ರಿಲೀಸ್ ಆಗಲಿದೆ. ಇನ್ನು ಉಗ್ರರ ದಾಳಿಯ ಪರಿಣಾಮ ಜಮ್ಮು ಕಾಶ್ಮೀರಕ್ಕೆ ತೆರಳುವ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿದೆ. ಕಾಶ್ಮೀರಕ್ಕೆ ತೆರಳುವ ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಕೆ ಆಗಿದೆ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ದಂತಹ ಫ್ಲೈಟ್ ಟಿಕೆಟ್ ಕ್ಯಾನ್ಸಲ್ ಆಗ್ತಾ ಇದೆ. ಐದು ದಿನಗಳಲ್ಲಿ ಶೇಕಡ ಎಂಬತ್ತರಷ್ಟು ಫ್ಲೈಟ್ ಟಿಕೆಟ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಬೆಂಗಳೂರಿನಿಂದ ಶ್ರೀನಗರಕ್ಕೆ ತೆರಳುವ ವಿಮಾನಗಳ ಸಂಖ್ಯೆ ಕೂಡ ಕಡಿತವಾಗಿದೆ ಅಂತ ತಿಳಿದು ಬಂದಿದೆ. ಇದರ ಜೊತೆಗೆ ಶ್ರೀನಗರಕ್ಕೆ ಹೋಗುವಂತಹ ಫ್ಲೈಟ್ ಟಿಕೆಟ್ ದರಲ್ಲೂ ಕೂಡ ಕುಸಿತ ಕಂಡಿದೆ. ಒಟ್ಟಾರೆಯಾಗಿ ಉಗ್ರರ ದಾಳಿಯ ಬಳಿಕ ಕಂಪ್ಲೀಟ್ ಆಗಿ ಪ್ರವಾಸೋದ್ಯಮವನ್ನೇ ನಂಬಿಕೊಂಡಿದ್ದಂತಹ ಕಾಶ್ಮೀರಕ್ಕೆ ದೊಡ್ಡ ಹೊಡೆತ ಸಿಕ್ಕಿದೆ. ಇನ್ನು ಒಂಬತ್ತು ಸಾವಿರದಿಂದ ಎಂಟು ಸಾವಿರಕ್ಕೆ ವಿಮಾನದ ಟಿಕೆಟ್ ದರ ಕೂಡ ಕುಸಿತ ಕಂಡಿದೆ. ಉಗ್ರರ ದಾಳಿ ಬೆನ್ನಲ್ಲೇ ಕಾಶ್ಮೀರಕ್ಕೆ ಹೋಗಲು ಜನರು ಹಿಂದೇಟನ್ನು ಹಾಕ್ತಾ ಇದ್ದಾರೆ.
ಪಹಲ್ಗಾಮ್ನಲ್ಲಿ ನಡೆದಂಥ ಉಗ್ರರ ದಾಳಿಯ ಬಳಿಕ ಕಾಶ್ಮೀರದಲ್ಲಿ ಆಗ್ತಾ ಇರುವಂಥ ಪರಿಣಾಮಗಳೇನು ಅಂತ ನೋಡೋದಾದ್ರೆ, ಕಾಶ್ಮೀರ ಇದುವರೆಗೂ ನಡೀತಾ ಇದ್ದದ್ದು ಪ್ರವಾಸೋದ್ಯಮದ ಮೇಲೆ. ಅಲ್ಲಿನ ಜನರು ಜೀವನವನ್ನು ಕಟ್ಕೊಂಡಿದ್ರು ಪ್ರವಾಸೋದ್ಯಮದಿಂದ. ಆದರೆ ಈಗ ಪ್ರವಾಸಿಗರು ಹೋಗಲಿಕ್ಕೆ ಹಿಂದೇಟನ್ನ ಆಗ್ತಾ ಇದ್ದಾರೆ. ಅಲ್ಲಿಗೆ ಉಗ್ರರು ಯಾವ ಇಂಟೆನ್ಷನ್ ಅನ್ನ ಇಟ್ಕೊಂಡು ದಾಳಿಯನ್ನು ನಡೆಸಿದ್ರು ಅದು ಭಾಗಶಃ ಯಶಸ್ವಿಯಾಗಿದೆ ಅಂತ ಸದ್ಯದ ಮಟ್ಟಿಗೆ. ಕಾರಣ ಪಾಕಿಸ್ತಾನ ಪಾಕಿಸ್ತಾನದಲ್ಲಿರುವಂಥ ಮತಾಂಧ ಉಗ್ರರ ಇಂಟೆನ್ಷನ್ ಇದ್ದದ್ದು ಕಾಶ್ಮೀರಕ್ಕೆ ಪ್ರವಾಸಿಗರು ಹೋಗಬಾರ್ದು, ಜೊತೆಗೆ ಕಾಶ್ಮೀರ ಕಂಪ್ಲೀಟ್ ಆಗಿ ಬಡ ರಾಷ್ಟ್ರವಾಗಿ ಇದ್ದರೆ, ಅಲ್ಲಿನ ಜನರು ಬಡರಾಗಿದ್ದರೆ ಉಗ್ರರ ಚಟುವಟಿಕೆಯನ್ನು ನಡೆಸಲಿಕ್ಕೆ ಅವ್ರಿಗೆ ಸುಲಭವಾಗ್ತಾ ಇತ್ತು. ಈ ರೀತಿಯಾಗಿ ಒಂದು ಒಂದೆಲ್ಲ ಅಜೆಂಡಾಗಳನ್ನು ಇಟ್ಕೊಂಡು ದಾಳಿಯನ್ನು ನಡೆಸಿದ್ರು. ಬಟ್ ಈಗ ಪ್ರವಾಸಿಗರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಇನ್ನು ಸಿಇಟಿ ಬಳಿಕ ರೈಲ್ವೆ ಇಲಾಖೆಯ ವಿವಿಧ ಹುದ್ದೆಗಳ ನಾಳೆ ನಡೀತಾ ಇರುವಂತಹ ಪರೀಕ್ಷೆಯಲ್ಲೂ ಕೂಡ ಎಡವಟ್ಟು ಕಂಡು ಬಂದಿದೆ. ಮಂಗಳಸೂತ್ರ, ಜನಿವಾರ ಸೇರಿದಂತೆ ಅಭ್ಯರ್ಥಿಗಳು ಧಾರ್ಮಿಕ ಸಂಕೇತ ಹೊಂದಿರಬಾರದು ಅಂತ ರೈಲ್ವೆ ಇಲಾಖೆ ಪರೀಕ್ಷೆ ಪ್ರವೇಶ ಪತ್ರದಲ್ಲಿಯೇ ಸೂಚನೆ ಕೊಡಲಾಗಿತ್ತು. ಹಿಂದೂಗಳ ಧಾರ್ಮಿಕ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಾ ಇದೆ ಅಂತ ಹಿಂದೂ ಸಂಘಟನೆಗಳು ಕೂಡ ಕಿಡಿಕಾರಿದರು. ಇದರ ಬಗ್ಗೆ ನಿಮ್ಮ ಅಶ್ವವೇಗ ನ್ಯೂಸ್ ಕೂಡ ವಿಸ್ತೃತವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ಈ ವರದಿಯ ಬೆನ್ನಲ್ಲೇ ರೈಲ್ವೆ ಇಲಾಖೆಯ ರಾಜ್ಯ ಖಾತೆಯ ಸಚಿವರಾಗಿರುವಂತಹ ವಿ ಸೋಮಣ್ಣ ಎಚ್ಚೆತ್ತುಕೊಂಡಿದ್ದಾರೆ. ಪರೀಕ್ಷೆ ವೇಳೆ ಮಂಗಳಸೂತ್ರ, ಜನಿವಾರ ತೆಗೆಸದಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.